ನಮಸ್ಕಾರ ಪ್ರಿಯ ವೀಕ್ಷಕರ. ತುಕ್ಕು ಹಿಡಿದ ಚಿನ್ನಹಗರಿ ಹಳ್ಳದ ಬ್ಯಾರೇಜ್ ಗೇಟ್ಗಳಿಂದ ಅಪಾರ ಪ್ರಮಾಣದಲ್ಲಿ ನೀರು ಸೋರಿಕೆ. ಗಾಢ ನಿದ್ರೆಗೆ ಜಾರಿದ್ರ ಸಣ್ಣ ನೀರಾವರಿ ಇಲಾಖೆ. ಹೌದು, ಸದಾ ಬರಗಾಲಕ್ಕೆ ತುತ್ತಾಗುವ ಮೊಳಕಾಲ್ಮೂರು ತಾಲೂಕಿನಲ್ಲಿ ಕಳೆದ ಹಲವು ದಿನಗಳಿಂದ ಸುರಿತಾ ಇರುವ ನಿರಂತರ ಮಳೆಯಿಂದಾಗಿ ಬಹುತೇಕ ಹಳ್ಳಕೊಳ್ಳಗಳು ಮೈದುಂಬಿ ಹರಿತಾ ಇದೆ. ಕೆರೆಗಳಿಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ತಾಲೂಕಿನ ಜೀವನಾಡಿ ಅಂತಾನೆ ಖ್ಯಾತಿ ಪಡೆದಿರುವ ಚಿನ್ನಹಗರಿ ಹಳ್ಳವು ಜಗಳೂರು, ಕೂಡ್ಲಿಗಿ ಮತ್ತು ಚಿತ್ರದುರ್ಗ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾದರೆ ಈ ಹಳ್ಳದಲ್ಲಿ ಸಮೃದ್ಧಿಯಾಗಿ ನೀರು ಹರಿದು ರಂಗಯ್ಯನದುರ್ಗ ಜಲಾಶಯಕ್ಕೆ ಬಂದು ಸೇರುತ್ತೆ. ನೀರಿನ ಸೆಲೆ ಕಮ್ಮಿ ಇರುವ ಚಿಕ್ಕೋಬನಹಳ್ಳಿ, ಚಿಕ್ಕುಂತಿ, ಸಿದ್ದಯ್ಯನಕೋಟೆ, ತುಮಕೂರ್ಲಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಗಳ ಜನರು ಮತ್ತು ಜಾನುವಾರುಗಳಿಗೆ ಆಸರೆಯಾಗಲು ಮತ್ತು ಅಂತರ್ಜಲ ಹೆಚ್ಚಿಸುವ ಸಲುವಾಗಿ ಚಿನ್ನಹಗರಿ ಹಳ್ಳಕ್ಕೆ ಅಡ್ಡಲಾಗಿ ಚಿಕ್ಕುಂತಿ ಹಾಗೂ ಚಿಕ್ಕೋಬನಹಳ್ಳಿ ಬಳಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡು ಬ್ಯಾರೇಜ್ಗಳನ್ನು ಪ್ರತ್ಯೇಕವಾಗಿ ನಿರ್ಮಿಸಲಾಗಿದೆ. ಚಿಕ್ಕೋಬನಹಳ್ಳಿಯಲ್ಲಿ ನಿರ್ಮಿಸಿರುವ ಗ್ಯಾರೇಜ್ ಗೇಟ್ಗೆ ಅಳವಡಿಸಿ ಮಾಡಿರುವ ಗೇಟ್ಗಳು ತುಕ್ಕು ಹಿಡಿದು ಅಪಾರ ಪ್ರಮಾಣದಲ್ಲಿ ನೀರು ಸೋರಿಕೆ ಆಗ್ತಾ ಇದೆ. ಬ್ಯಾರೇಜ್ಗೆ ಒಟ್ಟು ಮೂವತ್ತೆರಡು ಗೇಟ್ಗಳಿದ್ದು ಗೇಟ್ಗಳ ರಬ್ಬರ್ ಸೀಲ್ ಮತ್ತು ರೋಲರ್ ರೂಪ್ ಹಾಳಾಗೋಗಿದೆ. ಬ್ಯಾರೇಜ್ ನಿರ್ಮಾಣ ಹಂತದಲ್ಲಿರುವಾಗ ಅಳವಡಿಸಿದ್ದ ಈ ಗೇಟ್ಗಳು ಇಲ್ಲಿಯ ತನಕ ನಿರ್ವಹಣೆ ಕಾಣದ ಪರಿಣಾಮ ತುಕ್ಕು ಹಿಡಿದು ಬ್ಯಾರೇಜ್ನಲ್ಲಿ ಸಂಗ್ರಹವಾಗಬೇಕಿದ್ದ ನೀರೆಲ್ಲ ಅಪಾರ ಪ್ರಮಾಣದಲ್ಲಿ ಸೋರಿಕೆ ಆಗ್ತಾ ಇದೆ. ಈ ಬ್ಯಾರೇಜ್ನಲ್ಲಿರುವ ನೀರು ಸಂಗ್ರಹಣೆ ಆದರೆ ಕನಿಷ್ಠ ಎರಡು ವರ್ಷ ಈ ಭಾಗದಲ್ಲಿ ಅಂತರ್ಜಲ ಸುಸ್ಥಿತಿಯಲ್ಲಿ ಇರುತ್ತೆ. ಕುಡಿಯುವ ನೀರು ಮತ್ತು ಕೃಷಿಗೆ ನೀರು ಸಿಗುತ್ತೆ ಅಂತ ಆಶಾಭಾವನೆ ಮೂಡಿದ ಜನರಿಗೆ ಇದೀಗ ನಿರಂತರವಾಗಿ ಬ್ಯಾರೇಜ್ನಲ್ಲಿ ಸೋರಿಕೆ ಆಗ್ತಾ ಇರುವ ನೀರನ್ನ ನೋಡಿ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಬ್ಯಾರೇಜ್ನಿಂದ ನೀರು ಪೋಲಾಗದಂತೆ ಎಚ್ಚರಿಕೆ ವಹಿಸಬೇಕಾಗಿದ್ದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಮಾತ್ರ ಇತ್ತ ಕಡೆ ಗಮನ ಹರಿಸದೆ ಗಾಢ ನಿದ್ರೆಗೆ ಜಾರಿದ್ದಾರೆ. ಹೆಸರಿಗಷ್ಟೇ ಇರುವ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ ಬಿಟ್ರೆ ಇನ್ಯಾವತ್ತೂ ಕೂಡ ಇತ್ತ ಕಡೆ ಮುಖ ಮಾಡಿ ನೋಡಿಲ್ಲ. ತಾಲೂಕಿನಲ್ಲಿರುವ ಕೆರೆಗಳು ಮತ್ತು ಜಲಾಶಯಗಳ ವಾಸ್ತವ ಸ್ಥಿತಿಗಳನ್ನ ಅರಿಯಲು ಅವರು ಬರ್ತಾ ಇಲ್ಲ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸುದ್ದಿ ನೋಡಿದ ಮೇಲಾದ್ರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಬರದ ತಾಲೂಕಿನ ಏಕೈಕ ಜೀವನಾಡಿ ಈ ಒಂದು ಚಿನ್ನಗಿರಿ ಏನಿದೆ, ಈ ಒಂದು ಚಿನ್ನಗಿರಿಗೆ ಆ, ಸಣ್ಣ ನೀರಾವರಿ ಇಲಾಖೆಯವರು ಬ್ಯಾರೇಜ್ ನೀರು ನಿರ್ಮಿಸಿಕೊಟ್ಟಿರುವುದು ತುಂಬ ಸಂತದ ಸಂತಸದ ವಿಚಾರ. ಆದರೆ ಈ ಒಂದು ಆ, ಬ್ಯಾರೇಜ್ಗೆ ನಿರ್ಮಿಸಿರುವ ಕ್ರಸ್ಟ್ ಗೇಟ್ಗಳು ಎಲ್ಲ ಆ, ದುರಸ್ತಿಗೆ ಬಂದಿದ್ದು, ಈ ಒಂದು ಶೇಖರಣೆಗೊಂಡಂಥ ನೀರು ಎಲ್ಲ ವ್ಯರ್ಥವಾಗಿ ಹರಿದು ಹೋಗುತ್ತಿರುವುದು ರೈತರಿಗೆ ಇದರಿಂದ ತುಂಬ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕೆಂದರೆ ಈ ಒಂದು ಕ್ರ ಕ್ರಸ್ಟ್ ಗೇಟ್ಗಳಲ್ಲಿ ಹರಿದು ಹೋಗ ಹೋಗುವಂಥ ನೀರು ತಡೆ ಹಿಡಿದ್ರೆ ಕನಿಷ್ಠ ಒಂದು ವರ್ಷಕ್ಕೆ ಆ, ಮರುಪೂರ್ಣಗೊಳ್ಳುವಷ್ಟು ನೀರು ಶೇಖರಣೆಯಾಗುತ್ತದೆ. ಹಾಗಾಗಿ ಈ ಒಂದು ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಒಂದು ಬ್ಯಾರೇಜ್ಗಳಿಗೆ ಭೇಟಿ ನೀಡಿ ಈ ಒಂದು ದುರಸ್ತಿ ಕಾರ್ಯವನ್ನು ಕೈಗೆತ್ತಿಕೊಳ್ಳಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.